ಮಾನ್ಯ ಸಭಾಪತಿಗಳೇ, ಈ ದೇಶದ ಟೋಟಲ್ ಜನಸಂಖ್ಯೆ,
ಕೇಳ್ತಾ ಇಲ್ಲ ನಿಮ್ದು ನೋಡಿ. ಹಾ ಅಮ್ಮ,
148 ಕೋಟಿ ಇದೆ. 142.86 ಅಂದರೆ 146 ಕೋಟಿ 86 ಲಕ್ಷ ಜನಸಂಖ್ಯೆ ಇದೆ ಈ ದೇಶದಲ್ಲಿ. ಮಾನ್ಯ ಕಂದಾಯ ಸಚಿವರೇ, 14,40,693 ಸೈನಿಕರಿದ್ದಾರೆ ಟೋಟಲ್. ಈ ರಾಜ್ಯದಲ್ಲಿ 6 ಕೋಟಿ 76 ಲಕ್ಷ ಜನಸಂಖ್ಯೆ ಇದೆ. ಮಾಜಿ ಸೈನಿಕರ ಸಂಖ್ಯೆ ಇರ್ತಕ್ಕಂಥದ್ದು ಟೋಟಲಿ 60,000. ಇದ್ರ ಪೈಕಿನಲ್ಲಿ ಕರ್ನಾಟಕದ ಟೋಟಲ್ ಇರ್ತಕ್ಕಂಥ ಜನಸಂಖ್ಯೆ, ಸೈನಿಕರ ಪೈಕಿನ ಅರ್ಜಿ ಹಾಕಿರ್ತಕ್ಕಂಥವ್ರು 16,065. ಅವ್ರು ಕೇಳತಕ್ಕಂಥದ್ದೇನು? 2 ಎಕರೆ ಜಮೀನು ಬೇಕು, ಮಂಜೂರು ಮಾಡಿಕೊಡಿ ಅಂತ ಹೇಳ್ತಾರೆ. ಕಂದಾಯ ಸಚಿವರು ಉತ್ತರ ಕೊಟ್ಟಿದ್ದಾರೆ, ಸರ್ಕಾರದ ಆದೇಶಗಳನ್ನ ಪ್ರತಿಗಳನ್ನ ಉಲ್ಲೇಖ ಮಾಡಿ ಈ ಥರ ಈ ಥರ ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಹೇಳಿದ್ದಾರೆ. ಆದರೆ ಯಾವ ಅರ್ಜಿಗಳನ್ನ ವಿಲೇ ಮಾಡಿದ್ದಾರೆ, ಎಲ್ಲದೂ ಕಾರಣ ಕೊಟ್ಟು ಕ್ಯಾನ್ಸಲ್ ಮಾಡಿದ್ದಾರೆ ಹೊರತು ಯಾವುದು ಕೂಡ ಪರಿಹಾರ ಕೊಟ್ಟಿಲ್ಲ ಅವ್ರಿಗೆ. ನಾನು ಕೇಳ್ತೇನೆ, ಇವತ್ತು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೇವೆ. ಇವತ್ತು ನಾವಿಲ್ಲಿ ಕೂತ್ಕೊಂಡು ಸದನ ನಡೆಸ್ತಿದ್ದೇವೆ. ಧೈರ್ಯ ಒಂದು ಅಂದರೆ ಆರ್ಮಿ ಮತ್ತು ಪೊಲೀಸು, ಅವ್ರ ರಕ್ಷಣೆ ಇದೆ ಅಂತೇಳಿ ನಾವು ಕಾಯ್ತಿದ್ದೇವೆ, ಧೈರ್ಯ ಕೂತ್ಕೊಂಡಿದ್ದೇವೆ. ಆದರೆ ಇವತ್ತಿನ ದಿವಸ ಏನಾಗಿದೆ, ಬಂಡೆ ಕಲ್ಲನ್ನು ಕೆತ್ತಿ ಸುಂದರ ವಿಗ್ರಹ ಮಾಡೋ ಮನುಷ್ಯ ತನ್ನ ಜೀವನವನ್ನು ಕೆತ್ತಿ ಸುಂದರ ಮಾಡಿಕೊಳ್ಳುವಲ್ಲಿ ಸೋಲುತ್ತಾನೆ. ಕೊನೆಗೆ ತಾನೇ ಕೆತ್ತಿದ ವಿಗ್ರಹದ ಮುಂದೆ ನಿಂತು ಕಾಪಾಡೋ ದೇವರೆಂದು ಕೈ ಮುಗಿತಾನೆ. ಇವತ್ತೇನಾಗಿದೆ ಅಂದರೆ ದೇಶವನ್ನು ಕಾಯ್ತಾನೆ, ಇಲ್ಲಿ ಬಂದು ಕೈ ಮುಗಿದು ಕೇಳ್ತಾನೆ ನನ್ನ ಕಾಪಾಡಿ ಅಂತ ಹೇಳಿ. ಇದು ಯಾವ ನ್ಯಾಯ?
ಸರಿ ಕೇಳೋಣ.
ನಾನು ಕೇಳ್ತಕ್ಕಂಥಷ್ಟಂದೆ. ಈಗ ಮೈಸೂರಿನಲ್ಲಿ ಟೋಟಲಿ 1049 ಜನ ಸೈನಿಕರಿದ್ದಾರೆ ಅಂತೇಳಿ ಕೇಳಿದ್ದೀರಿ. ನಾನು ಮೈಸೂರು ಜಿಲ್ಲೆನೇ, ನಾನು ಅರ್ಜಿ ಹಾಕಿಲ್ಲ. ಆದರೆ 1039, 1048 ಆಗಬೇಕಲ್ಲ.
ಅಲ್ಲ
ಇದರಲ್ಲೂ ಕೂಡ
ಮಂಜೇಗೌಡ್ರೆ, ಒಂದ್ ನಿಮಿಷ, ಪ್ರಶ್ನೆ ಬಂದ್ಬಿಡಿ, ಅದು ಸಿಕ್ಕಿದೆಯೋ ಇಲ್ಲ ಅದನ್ನು ಉತ್ತರನ ಅವ್ರು ಹೇಳ್ತಾರೆ, ಅದು ಇದೆಯೋ ಇಲ್ಲ ಆಮೇಲೆ ಬೇಕಾದ್ರೆ ಉಪ ಪ್ರಶ್ನೆ ಕೇಳಿ ಸಚಿವರು.
ಮಾನ್ಯ ಸಭಾಪತಿಯವರೇ, ಮಾಜಿ ಸೈನಿಕರಿಗೆ ಭೂಮಿ ಕೊಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಅವರು ಅರ್ಜಿ ಹಾಕ್ತಾ ಇದ್ದಾರೆ, ಆದರೆ ಅವರಿಗೆ ನಾನಾ ಕಾರಣಗಳಿಂದ ಭೂಮಿ ಸಿಗ್ತಾ ಇಲ್ಲ. ಇದು ನ್ಯಾಯ ಕೊಡಬೇಕು ಅಂತ ಮಾನ್ಯ ಸದಸ್ಯರು ಕೇಳಿದ್ದಾರೆ. ಮಾನ್ಯ ಸಭಾಪತಿಯವರೇ, ಅವ್ರು ಹೇಳ್ತಾ ಇರೋದು ನಿಜ. ಇಲ್ಲಿ ಏನಾಗುತ್ತೆ, ಕೊಟ್ಟಾಗ ಊರ್ನವ್ರು ತಕರಾರು ಮಾಡ್ತಾರೆ, ಇದು ನಮ್ಮೂರ್ದು ಜಾಗ ಅಂತ. ಇನ್ ಕೆಲವು ಕಡೆ ಗೋಮಾಳ ಇದೆ, ಕೊಡ್ಲಿಕ್ಕೆ ಬರೋದಿಲ್ಲ. ಈಗ ಕೊನೆ ಫಾರೆಸ್ಟ್ ಇದೆ. ಈಗ ಏನಾಗಿದೆ, ಫಾರೆಸ್ಟ್ಗೆ ಬದಲಿ ಜಾಗ ನಾವು ಕೊಡಬೇಕು ಹಿಂದೆ ಮಂಜೂರಾಗಿರೋದಕ್ಕೆ. ಅದಕ್ಕೆ ನಮ್ಮ ಹತ್ರ ಸರ್ಕಾರದ ಹತ್ರ ಜಾಗ ಇಲ್ಲ. ಇಲ್ಲ ಅಂದ್ರೆ ಫಾರೆಸ್ಟ್ ಜಾಗದಲ್ಲಿರೋರ್ನ ಒಕ್ಲೆಬ್ಸ್ಬೇಕಾಗತ್ತೆ. ಈ ತರ ಇವತ್ತು ಜಾಗದ ತೀವ್ರ ಕೊರತೆ ಉದ್ಭವ ಆಗಿದೆ. ಎಷ್ಟು ಮಟ್ಟಿಗೆ ಅಂದ್ರೆ, ಈಗ 27 ತಾಲೂಕು ಪ್ರಜಾಸೌಧ ಸ್ಯಾಂಕ್ಷನ್ ಮಾಡಿದ್ದೀನಿ ಅನ್ನಲ್ಲ ಸಭಾಪತಿಗಳೇ, 4 ಕಡೆ ಜಾಗ ಇಲ್ಲ.
ಖರೀದಿ ಪ್ರಜಾ taluk land owner revenue department, taluk office ಕಟ್ಟೋದಕ್ಕೆ ಜಾಗ ಇಲ್ಲ, ಖರೀದಿ ಮಾಡುವಂತ ಹಂತಕ್ಕೆ ಬಂದು ನಿಂತಿದ್ದೇವೆ. ಬಡವರಿಗೆ ನಿವೇಶನ ಕೊಡೋದಕ್ಕೆ ಜಾಗ ಇಲ್ಲ. ಹಿಂಗಾಗ್ಬಿಟ್ಟು ಆ ಮಾಜಿ ಸೈನಿಕರಿಗೂ ಕೂಡ ಸಮಯಕ್ಕೆ ಸರಿಯಾಗಿ ಜಾಗ ಕೊಡಕ್ ಆಗ್ತಾ ಇಲ್ಲ. ಹಾಗಾಗಿ 2021ರಲ್ಲಿ ಕಾನೂನು ಹಳೆ ಹೋದ್ ಸರ್ಕಾರದಲ್ಲಿ ಕಾನೂನು ತಿದ್ದುಪಡಿ ಮಾಡಿ ಅವ್ರಿಗೆ ಅಟ್ಲೀಸ್ಟ್ ನಿವೇಶನ ಆದ್ರೂ ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದಾರೆ. ನಾನು ಅಧಿಕಾರಿಗಳ ಜೊತೆ ಮಾತಾಡಿದ್ದೇನೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದು ಮಾಜಿ ಸೈನಿಕರಿಗೆ ಒಂದು ಏನೋ ಜವಾನ್ ಸಮ್ಮಾನ್ ಅಂತ ಒಂದು ಲೇಔಟ್ ಅನ್ನ ಮಾಡಿ ಕನಿಷ್ಠ ಅವರಿಗೆ ಸೈಟ್ ಆದ್ರೂ ಕೊಡಬೇಕು ಅನ್ನುವಂಥ ತೀರ್ಮಾನವನ್ನ ಮಾಡಿದ್ದೇವೆ. ಅದನ್ನ ಆದಷ್ಟು ಶೀಘ್ರವಾಗಿ ಅನುಷ್ಠಾನ ಮಾಡಿ ಎಷ್ಟು ಜನ ಆ ತರ ಸೈನಿಕರು ಅರ್ಜಿ ಕೊಟ್ಟಿದ್ದಾರೆ, ಲ್ಯಾಂಡ್ ಕೊಡಕ್ಕಾಗದೆ ಹೋದ್ರೆ ಅಟ್ಲೀಸ್ಟ್ ಅವ್ರಿಗೊಂದು ಗೌರ್ಮೆಂಟ್ ಇಂದಾನೆ ಲೇಔಟ್ ಮಾಡಿ ಅವರಿಗೆ ಸೈಟ್ಗಳನ್ನ ಕೊಡುವಂತ ಕೆಲಸ ಸರ್ಕಾರ ಮಾಡುತ್ತೆ. ಸಭಾಪತಿಗಳು,
ಸಭಾಪತಿಗಳೇ, 1964ನೇ ಇಸ್ವಿನಲ್ಲಿ ಒಂದು ಕೋರ್ಟ್ ಆರ್ಡರ್ ಆಗುತ್ತೆ.
ಅಯ್ಯೋ, ಇವರು 64ಕ್ಕೆ ಮಾತ್ರ ಹೋದ್ರೆ
ಅಲ್ಲ ಅಲ್ಲ, ನೀವು ಪ್ರಶ್ನೆನ ಏನಿದೆ ಅದನ್ನ ಅವ್ರಿಗೆ ಕೊಡೋದಕ್ಕೆ, ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ಕೇಳಿದಿರಿ, ಅದನ್ನ ಹೇಳ್ತಾ ಇದ್ದಾರೆ ಅವರು.
ಪ್ರಶ್ನೆನೇ ಅಲ್ಲ, ಪ್ರಶ್ನೆನೇ ಕೇಳ್ತಾರೆ, ಪ್ರಶ್ನೆನೇ ಅಲ್ಲ.
ರೈಟ್, ಹೇಳಿ, ಬೇಗ ಹೇಳಿ.
ಇದಂದ್ರೆ ಮಾಜಿ ಸೈನಿಕರಿಗೆ ಆಸ್ತಿ ತೆರಿಗೆ ಮತ್ತು ಪ್ರಾಪರ್ಟಿ ತೆರಿಗೆನಲ್ಲಿ 50% ಮಾಡಬೇಕು ಅಂತ ಹೇಳಿ ಗೌರ್ಮೆಂಟು ಆದೇಶವನ್ನು ಹೊರಡಿಸಿದೆ. ಆದರೆ ಇದುವರೆಗೆ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಸರ್ಕಾರದಲ್ಲಿ ಇವತ್ತು ಮಾನ್ಯ ಸಭಾಪತಿಗಳೇ, ಇವತ್ತು ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದೆ.
ಸಭಾಪತಿಗಳೇ, ಅವರು ಅದನ್ನ ಪ್ರಶ್ನೆ ಹಾಕ್ಲಿ, ನಾನು ಉತ್ತರ ಕೊಡ್ತೇನೆ.
ಅದೇ ನಾನು
ಇವತ್ತು ಅವ್ರು ಕೇಳ್ತಾ ಇರೋದಕ್ಕೂ ಇವತ್ತಿನ ವಿಷಯಕ್ಕೂ ಸಂಬಂಧನೇ ಇಲ್ಲ. ಪ್ರತ್ಯೇಕವಾಗಿ ಕೇಳಿದ್ರೆ ಅದು ಯಾವ ಇಲಾಖೆಗೆ ಬರುತ್ತೆ, ಅವ್ರ ಕಡೆಯಿಂದ ನಾವು ಉತ್ತರ ಕೊಡಿಸ್ತೇವೆ ಸಭಾಪತಿ.
ನೋಡಿ,
ಒಂದು ನಿಮಿಷ, ಈಗ ಅದರಲ್ಲಿ ಕೊಡ್ಲಿಕ್ಕೆ ಬರಲ್ಲ ಅಂತಂದ್ರೆ ತಾವು ದಯಮಾಡಿ
ಅಲ್ಲ, ಕೊಡ್ಲಿಕ್ಕೆ ಬರಲ್ಲ ಅಂತ ಹೇಳ್ತಾ ಇಲ್ಲ, ಸಮಸ್ಯೆಗೊಂದು ಪರಿಹಾರ ಕೊಡಬೇಕು. ಅಟ್ಲೀಸ್ಟ್ ನಾವ್ ಏನ್ ಮಾಡಕ್ಕಾಗುತ್ತೆ ಅವ್ರ ಗೌರವ ಕಾಪಾಡೋದಕ್ಕೆ ಪ್ರತಿ ಜಿಲ್ಲೆಯಲ್ಲೂ ಒಂದು ಲೇಔಟ್ ಅನ್ನ ಮಾಡಿ ಅವ್ರಿಗೆ ಫ್ರೀ ಆಗಿ ಸೈಟ್ ಕೊಡೋ ಅಂತ ಕೆಲಸ ಮಾಡಿ ಅಟ್ಲೀಸ್ಟ್ ಅವ್ರಿಗೆ ಒಂದು ಧನ್ಯವಾದ ಸಮರ್ಪಣೆ, ಗೌರವ ಕೊಡುವಂತ ಕೆಲಸ ಮಾಡ್ತೀವಿ.
ಅದು ಯಾವಾಗ ಮಾಡ್ತೀರಿ?
ಸರಿ ಸರಿ,
ಸಮಸ್ಯೆಗೆ ಒಂದು ಪರಿಹಾರ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡ್ತೇನೆ.
okay okay
ನಾನು ಈ ಸೆಷನ್ ಆದ ತಕ್ಷಣ DCಗೆ ಡೈರೆಕ್ಷನ್ ಕೊಡ್ತೇನೆ. ಪ್ರತಿ ಜಿಲ್ಲೆಯಲ್ಲಿ ಒಂದು ಜಾಗ ಹುಡುಕ್ಬೇಕು, ಗೌರ್ಮೆಂಟ್ ಇಂದಾನೆ ಲೇಔಟ್ ಮಾಡಬೇಕು, ಆ ಖರ್ಚು ನಾವೇ ಕೊಡ್ತೇವೆ.
okay
ಅವ್ರಿಗೆ ಒಂದು ಸೈಟ್ ಕೊಟ್ಟು ಅವ್ರು ಅಲಿಯುವಂತ ಅದನ್ನ ತಪ್ಪಿಸ್ಬೇಕು. ಅಟ್ಲೀಸ್ಟ್ ಏನ್ ಮಾಡಕ್ಕಾಗುತ್ತೆ ಅದನ್ನಾದ್ರೂ ಮಾಡಿ ಅವ್ರ ಗೌರವ ಉಳಿಸೋ ಕೆಲಸ ಮಾಡ್ತೇವೆ
okay okay, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಮಂಜೇಗೌಡ್ರೆ, ಕೂತ್ಕೊಳ್ಳಿ.
Thank you, thank you, thank you.
ಸಭಾಪತಿಗಳು.
Manjunath Bhandari.